ಪಡಿತರ ಅಕ್ಕಿ ವಿತರಣೆಯಲ್ಲಿ ಭಾರಿ ವ್ಯತ್ಯಯ ಸಂಭವ ಆಗ್ತಾ ಇದೆ. ಇನ್ನು ಮುಂದುವರಿದಂತಹ ಮುಷ್ಕರದಿಂದ ನಿಂತಲ್ಲೇ ನಿಂತಿವೆ ಲಾರಿಗಳು. ಮುಂದುವರಿದ ಮುಷ್ಕರ, ನಿಂತಲ್ಲೇ ನಿಂತ ಲಾರಿಗಳು. ರಾಜ್ಯದ ಉದ್ದಗಲಕ್ಕೂ ಅಕ್ಕಿ ಸರಬರಾಜಿಗೆ ಹೊಡೆತ ಬಿದ್ದಿದೆ. ಲಾರಿ ಮುಷ್ಕರದಿಂದ ಅಕ್ಕಿ ಸಾಗಣೆ ಗುತ್ತಿಗೆದಾರರಿಗೆ ಹಣ ಪಾವತಿಸದೆ ಸರ್ಕಾರ ಬಾಕಿಯನ್ನ ಉಳಿಸಿಕೊಂಡಿದೆ. ಬಾಕಿ ಚುಕ್ತ ಆಗೋವರೆಗೂ ಕೂಡ ಅಕ್ಕಿ ಸಾಗಾಟ ಮಾಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಪಟ್ಟು ಹಿಡಿದು ಮುಷ್ಕರವನ್ನ ಆರಂಭಿಸಿದ್ದಾರೆ ಗುತ್ತಿಗೆದಾರರು. ಹಳೆ ಬಾಕಿ ಹಣ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹವನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಬೇಡಿಕೆ ಈಡೇರುವವರೆಗೂ ಕೂಡ ಲಾರಿಯನ್ನ ನಾವು ತೆಗೆಯಲ್ಲ. ರಾಜ್ಯ ಸರ್ಕಾರಕ್ಕೆ ಲಾರಿ ಗುತ್ತಿಗೆದಾರರು ಅಂದ್ರೆ ಇಂದಿನಿಂದ ರಾಜ್ಯಾದ್ಯಂತ ನ್ಯಾಯಬೆಲೆ ಅಂಗಡಿಯ ಒಂದು ಪಡಿತರ ಸಾಗಣೆ ಸ್ಥಗಿತವಾಗುವಂತಹ ಎಲ್ಲಾ ಸಂಭವ ಇರುವಂತದ್ದು. ನೋಡಿ, 260 ಕೋಟಿ ಬಾಕಿಯನ್ನ ಉಳಿಸಿಕೊಂಡಿದೆ. ಹೀಗಾಗಿ 260 ಕೋಟಿ ರೂಪಾಯಿ ಬಿಡುಗಡೆ ಆಗುವವರೆಗೂ ಕೂಡ, ವಿವಿಧ ಬೇಡಿಕೆಯನ್ನ ಈಡೇರಿಸೋವರೆಗೂ ಕೂಡ ನಾವು ಕದಲಲ್ಲ ಎನ್ನುವಂತಹ ಒಂದು ಸ್ಪಷ್ಟನೆಯನ್ನ ಕೂಡ ನೀಡಿದ್ದಾರೆ. ಇನ್ನ Federation of Karnataka State Lorry Owners and Agent Association ಅಧ್ಯಕ್ಷ ಡಾಕ್ಟರ್ GR Shanmugappa ಕೂಡ ಈ ಬಗ್ಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು. ರಾಜ್ಯಾದ್ಯಂತ ಪಡಿತರ ಅಕ್ಕಿ ವಿತರಣೆಯಲ್ಲಿ ಭಾರೀ ವ್ಯತ್ಯಯವಾಗುವಂತಹ ಸಂಭವ ಕೂಡ ಇರುವಂತದ್ದು. ಇನ್ನು ರಾಜ್ಯ ಸರ್ಕಾರ ಪಡಿತರ ಅಕ್ಕಿಯನ್ನ ರಾಜ್ಯದ ಉದ್ದಗಲಕ್ಕೂ ಕೂಡ ಸಾಗಿಸುವಂತಹ ಲಾರಿ ಮಾಲೀಕರಿಗೆ ಬಾಕಿಯನ್ನ ಪಾವತಿ ಮಾಡಬೇಕಾಗಿದೆ. ಸರಿಸುಮಾರು 260 ಕೋಟಿ ಹಣವನ್ನ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಹೀಗಾಗಿ ಲಾರಿ ಮಾಲೀಕರು ಹಳೆಯ ಬಾಕಿ ಚುಕ್ತ ಆಗೋವರೆಗೂ ಕೂಡ ಪಡಿತರ ಅಕ್ಕಿ ಸಾಗಾಟ ಮಾಡೋದಿಲ್ಲ ಅಂತ ಮುಷ್ಕರವನ್ನ ಆರಂಭ ಮಾಡಿದ್ದಾರೆ. ಇದರ ಪರಿಣಾಮ ಇಂದಿನಿಂದ ರಾಜ್ಯದ ಉದ್ದಗಲಕ್ಕೂ ಕೂಡ ಸರಬರಾಜಾಗಬೇಕಾದಂತಹ ಅಕ್ಕಿ ನಿಂತಲ್ಲೇ ನಿಲ್ಲಲಿದೆ. ಇನ್ನು ಬೆಂಗಳೂರಿನ ಗೋದಾಮುಗಳಿಂದ ಅಕ್ಕಿ ಹೊತ್ತು ಹೊರಡಲು 4000 ಲಾರಿಗಳು ಸಜ್ಜಾಗಿತ್ತು. ಆದರೆ ಎಲ್ಲವೂ ಕೂಡ ಕಾರ್ಯವನ್ನ ಸ್ಥಗಿತ ಮಾಡಿರುವಂಥದ್ದು, ಅಂದ್ರೆ ನಿಂತಲ್ಲೇ ನಿಂತಿರುವಂಥದ್ದು. ಆದರೆ ಸರ್ಕಾರದ ಬಾಕಿ ಹಣ ಸೇರಿದಂತೆ ವಿವಿಧ ಬೇಡಿಕೆಗಳನ್ನ ಈಡೇರಿಸೋವರೆಗೂ ಕೂಡ ಲಾರಿಗಳು ಕದಲೋದಿಲ್ಲ ಅಂತ ಸಂಘಟದ ಅಧ್ಯಕ್ಷ ಇನ್ನ ಷಣ್ಮುಗಪ್ಪ ಸ್ಪಷ್ಟನೆಯನ್ನ ಕೂಡ ನೀಡಿದ್ದಾರೆ. ಹೀಗಾಗಿ ರಾಜ್ಯಾದ್ಯಂತ ಪಡಿತರ ಅಕ್ಕಿ ಸರಬರಾಜು ವ್ಯವಸ್ಥೆ ಬುಡಮೇಲಾದಂತಾಗಿದೆ. ಹೀಗಾಗಿ ಸರ್ಕಾರದ ಮುಂದಿನ ನಡೆ ತೀವ್ರ ಕುತೂಹಲವನ್ನ ಕೂಡ ಕೆರಳಿಸಿದ್ದು, ರಾಜ್ಯಾದ್ಯಂತ ನ್ಯಾಯಬೆಲೆ ಅಂಗಡಿಗಳಿಗೆ ಪ್ರತಿ ತಿಂಗಳು 4.5 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ಪಡಿತರ ಸಾಗಾಟ ಆಗ್ತಾ ಇತ್ತು. ಆದರೆ ಕಳೆದ 5 ತಿಂಗಳಿಂದ 20 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿಯನ್ನ ಸಾಗಿಸಿದ್ದೇವೆ. ಇದರ ಒಟ್ಟು ಬಾರಿ ಅಂದ್ರೆ 260 ಕೋಟಿ ಮೀರಿದೆ. ಹೀಗಾಗಿ ಸರ್ಕಾರ ಕೂಡಲೇ ಈ ಹಣವನ್ನ ರಿಲೀಸ್ ಮಾಡಬೇಕು ಅಂತ ಲಾರಿ ಮಾಲೀಕರ ಸಂಘ ಆಗ್ರಹ ಮಾಡಿರುವಂತದ್ದು, ಮತ್ತೆ ಮುಷ್ಕರಕ್ಕೆ ಮುಂದಾಗಿರುವಂತದ್ದು.